ಪರಮಪೂಜ್ಯ ಶ್ರೀ ಶ್ರೀ ರಾಘವೇಶ್ವರ ಸ್ವಾಮೀಜಿಯವರು ಈ ಬಾರಿಯ ಚಾತುರ್ಮಾಸ್ಯದಲ್ಲಿ ಉಪಶೀರ್ಷಿಕೆಯಾಗಿ ಸ್ವಭಾಷಾ ಚಾತುರ್ಮಾಸ್ಯ ಎಂಬ ಒಂದು ಪರಿಕಲ್ಪನೆಯನ್ನು ಘೋಷಣೆಯಾಗಿ ಎತ್ತಿಕೊಂಡಿದ್ದಾರೆ. ಇದು ತುಂಬ ಪ್ರಸ್ತುತ, ಸಾಮಯಿಕ ಮತ್ತು ಔಚಿತ್ಯಪೂರ್ಣ ಅಂತ ನನಗನ್ನಿಸ್ತದೆ. ಕಾರಣ ಏನು ಅಂದರೆ, ಈಗ ಸ್ವಭಾಷೆ ಎನ್ನುವಾಗ ಭಾಷೆಯ ಬಗ್ಗೆ ನಾವು ಪ್ರಾರಂಭದಲ್ಲಿ ಚಿಂತಿಸೋಣ. ಪ್ರತಿಯೊಂದು ಜೀವಿಯೂ ಕೂಡ, ಮನುಷ್ಯನು, ಪ್ರಾಣಿಗಳು ಎಲ್ಲ ಒಟ್ಟಾಗಿಯೇ ತನ್ನ ಪರಿಸರದೊಂದಿಗೆ ತಾನು ವಾಸಿಸುವಂಥ ಅಥವಾ ತಾನು ಬದುಕುತ್ತಿರುವ ಪರಿಸರದೊಂದಿಗೆ ಸಂವಹನವನ್ನು ಸಾಧಿಸುವುದಕ್ಕೆ ಪ್ರಯತ್ನಿಸ್ತದೆ. ಪ್ರಾಯಶಃ ಭಾಷೆ ಅದಕ್ಕೊಂದು ಮಾಧ್ಯಮ. ಆದರೆ ಈ ಭಾಷೆ ನೋಡಿ ಬಹಳ ಸ್ವಾರಸ್ಯ ಉಂಟು. ಪ್ರಪ್ರಥಮವಾಗಿ ಅದು ಪ್ರಾರಂಭ ಆಗುವುದು ಶಬ್ದದಿಂದ. ಮಗು ಹುಟ್ಟುತ್ತಲೇ ಪ್ರಪಂಚದೊಂದಿಗೆ ಸಂವಹನವನ್ನು ಸಾಧಿಸುವುದು ಶಬ್ದದ ಮೂಲಕ ಮತ್ತು ಅಭಿನಯದ ಮೂಲಕ. ನಾವು ಗ್ರಹಿಸಬೇಕಾದದ್ದು, ಈ ಶಬ್ದದಿಂದ ಮಾತು, ಮಾತಿನಿಂದ ಭಾಷೆ, ಭಾಷೆಯಿಂದ ವ್ಯಾಕರಣ, ಆಮೇಲೆ ಸಾಹಿತ್ಯ, ಕಲೆ ಇತ್ಯಾದಿ ಇತ್ಯಾದಿ ಹೀಗೆ ಬೆಳೆಯುತ್ತಾ ಹೋಗುವುದು. ಈಗ ನಾವು ಸ್ವಭಾಷಾ ಚಾತುರ್ಮಾಸ್ಯದ ಸಂದರ್ಭದಲ್ಲಿ ಪರಿಗಣಿಸಬೇಕಾದದ್ದು ಭಾಷೆಯ ಪರಿಶುದ್ಧಿಯನ್ನು, ಪರಿಶುದ್ಧತೆಯನ್ನು ಹೇಗೆ ಕಾಪಾಡಿಕೊಳ್ಳಬೇಕು ಮತ್ತು ಅದರ ಪ್ರಯೋಜನ ಏನು. ಇಲ್ಲಿ ಸ್ವಭಾಷೆ ಅನ್ನುವಾಗ ಅವರವರ ಸ್ವ ಸ್ವಂತದ್ದಾದಂತಹ ಭಾಷೆ, ಅರ್ಥಾತ್ ಕನ್ನಡ ಅಂತ ನಾವು ಭಾವಿಸ್ಬೋದು. ಅಥವಾ ಇನ್ನೂ ಸ್ವಲ್ಪ ಉಪಭಾಷೆಗಳನ್ನು ನಾವು ಪರಿಗಣಿಸುವುದಾದರೆ ಹವ್ಯಕ ಭಾಷೆ ಅಥವಾ ಯಾವ ಭಾಷೆ, ಮಾತೃಭಾಷೆ, ಈ ರೀತಿಯ ಒಂದು ಅರಿವನ್ನು ನಾವು ಮೂಡಿಸಿಕೊಳ್ಳಬೇಕು. ಈ ಭಾಷೆಯನ್ನು, ಭಾಷೆ ಯಾವುದೇ ಇರಲಿ, ಸ್ವಭಾಷೆಯಂತೂ ಬಹಳ ಪ್ರಸ್ತುತ. ಅದರ ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಳಬೇಕಾದದ್ದು ನಮ್ಮ ಬಾಧ್ಯತೆ. ಅದಕ್ಕಾಗಿ ಕಾಲದಿಂದ ಕಾಲಕ್ಕೆ ಕಾಯಕಲ್ಪ ಆಗುತ್ತಲೇ ಇರಬೇಕು. ಅಷ್ಟೇ ಮುಖ್ಯವಾದದ್ದು ಈ ಭಾಷೆಯನ್ನು ಉಳಿಸಿಕೊಳ್ಳುವುದು. ಭಾಷೆಯನ್ನು ನಾವು ಉಳಿಸಿಕೊಳ್ಳಬೇಕು, ರಕ್ಷಿಸಬೇಕು, ಮುಂದಿನ ಜನಾಂಗಕ್ಕೆ ಅದನ್ನು ದಾಟಿಸಬೇಕು ಅಂತ ಆದರೆ ಆ ಭಾಷೆಯನ್ನು ನಾವು ಉಪಯೋಗಿಸಬೇಕು. ಭಾಷೆ ಉಪಯೋಗಿಸದೆ ಹೋದರೆ ಅದು ತನ್ನಿಂದ ತಾನೇ ನಾಶವಾಗುವುದು. ಅದು ಒಂದು ವಿಷಯ. ಭಾಷೆಯನ್ನು ಉಪಯೋಗಿಸುವಾಗ ಆದಷ್ಟು ಜಾಗ್ರತೆಯಿಂದ ಕಲಬೆರಕೆ, ಕೊಳೆ ಇತ್ಯಾದಿಗಳು ತ ತಲ ತಗಲದ ಹಾಗೆ ಜಾಗ್ರತೆಯನ್ನು ವಹಿಸಬೇಕು. ಇದು ಪರಿಶುದ್ಧಿ. ಈ ರೀತಿ ಭಾಷೆಯನ್ನು ನಾವು ಸಂರಕ್ಷಿಸುವಾಗ ಕೆಲವು ಪ್ರಶ್ನೆಗಳು, ಯಾಕಂದರೆ ಈಗ ಉದಾಹರಣೆಗೆ ನೋಡಿ, ಸಂವಹನವನ್ನು ಸಾಧಿಸುವಾಗ ವೈದ್ಯಕೀಯದಲ್ಲಿ ಭಾಷೆ ಅಂತ ಇಟ್ಕೊಳ್ಳಿ. ವೈದ್ಯಕೀಯದಲ್ಲಿ ಭಾಷೆಯ ಮೂಲಕ ನಾವು ಸಂವಹನವನ್ನು ಮಾಡುವುದು.
ಆದರೆ ಯಾವುದೇ ಕಲಬೆರಕೆ ಇಲ್ಲದೆ, ಬೇರೆ ಶಬ್ದಗಳನ್ನೇ ಉಪಯೋಗಿಸದೆ, ಬರೇ ನಮ್ಮ ಮಾತೃಭಾಷೆಯನ್ನು ಮಾತ್ರ ಉಪಯೋಗಿಸಿದರೆ ಸಂವಹನ ಸಾಧ್ಯ ಆದೀತೋ? ಒಂದು ಪ್ರಶ್ನೆ. ಈಗ ರೋಗಿಯ ಮಾತೃಭಾಷೆ ಬೇರೆ ಇರ್ಬೋದು, ವೈದ್ಯನ ಮಾತೃಭಾಷೆ ಹೇಗಿರು ಬೇರೆ ಇರ್ಬೋದು. ಈ ನೆಲೆಯಲ್ಲಿ ಸಂವಹನವನ್ನು ಸಾಧಿಸುವುದು ಹೇಗೆ? ಹಾಗಾಗಿ ಅಲ್ಲಿ ಕಟ್ಟುನಿಟ್ಟಾದಂತಹ ಭಾಷೆಯ ಸ್ಪಷ್ಟವಾದಂತಹ ಸ್ವರೂಪದ ಬಗ್ಗೆ ಅಷ್ಟಾಗಿ ನಾವು ಕಾಳಜಿ ವಹಿಸಬೇಕಾಗಿ ಇಲ್ಲ. ಬೇರೆ ಶಬ್ದ ಭಾಷೆಗಳ ಶಬ್ದವೂ ಬೇಕಾಗಬಹುದು, ಅಭಿನಯ ಇತ್ಯಾದಿಗಳು ಬೇಕಾಗಬಹುದು. ಈಗ ಅದು ಒಂದು ನೆಲೆ. ಇನ್ನೊಂದು ನೆಲೆಯಲ್ಲಿ ಸಾಹಿತ್ಯ ಇದೆ. ಮಾತಾಡುವ ಭಾಷೆಯಲ್ಲಿ ನಾವು ಮಾತಾಡಿದ್ದೇವೆ. ಈಗ ಸಾಹಿತ್ಯದಲ್ಲಿ ಎಷ್ಟರ ಮಟ್ಟಿಗೆ ನಾವು ಪರಿಶುದ್ಧತೆಯನ್ನು ಉಳಿಸಬೇಕು ನನ್ನ ಅಭಿಪ್ರಾಯದಲ್ಲಿ. ಇನ್ನೊಂದು ನೆಲೆಯಲ್ಲಿ ಭಾಷೆ, ಸಾಹಿತ್ಯ, ಕಲೆ ಈ ಮಾಧ್ಯಮಗಳ ಪೂಲ ಮೂಲಕ ಯಾವ ರೀತಿ ಪ್ರಯೋಗಿಸಲ್ಪಡಬೇಕು ಎನ್ನುವುದು ಪ್ರಶ್ನೆ. ಸಾಹಿತ್ಯದಲ್ಲಿ ಗ್ರಂಥಸ್ಥವಾದಂತಹ ಭಾಷೆಗೆ ಹೆಚ್ಚು ನಾವು ಒತ್ತು ಕೊಡಬೇಕು. ಆ ಮಟ್ಟದಲ್ಲಿ ಅಲ್ಲಿ ಸಂಪೂರ್ಣವಾಗಿ ಶಾಸ್ತ್ರೀಯತೆಯನ್ನು, ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಬೇಕು. ಇಲ್ಲದಿದ್ದರೆ ಭಾಷೆ ಅಸಂಬದ್ಧವಾಗಿ ಪರಿಣಮಿಸಬಹುದು, ಅಪಾರ್ಥವನ್ನು ಕೊಡಬಹುದು. ಹಾಗಾಗ ಕೂಡದು. ಇನ್ನು ಕಲೆಗೆ ಬಂದರೆ ನಾನು ಪ್ರತ್ಯೇಕವಾಗಿ ಹೇಳುವುದು, ಈಗ ಯಕ್ಷಗಾನ ಇದೆ, ಯಕ್ಷಗಾನ ತಾಳಮದ್ದಳೆಯೂ ಇದೆ, ಯಕ್ಷಗಾನ ಆಟವೂ ಇದೆ. ಈ ಎರಡರಲ್ಲಿ ವಾಚಿಕ ಎನ್ನುವ ಒಂದು ಪ್ರಭೇದ ಇದೆ. ಈ ವಾಚಿಕದಲ್ಲಿ ಭಾಷೆ ಬಹಳ ಮುಖ್ಯ. ಒಂದೇ ಒಂದು ಪರಭಾಷೆಯ ಶಬ್ದ ಬರಬಾರದು ಸಂಸ್ಕೃತವನ್ನು ಬಿಟ್ಟು. ಈಗ ನಾವು ಕನ್ನಡದಲ್ಲಿ ಯಕ್ಷಗಾನವನ್ನು ಪ್ರಸ್ತುತಪಡಿಸುವಾಗ ಬೇರೆ ಭಾಷೆಯ ಶಬ್ದಗಳು ಇಣುಕಬಾರದು. ಯಾಕಂದರೆ ನಾವು ಸಾಧಾರಣವಾಗಿ ಮಾತಾಡುವಾಗ ನಮ್ಮ ಅಭಿಪ್ರಾಯವನ್ನು ಇನ್ನೊಬ್ಬರಿಗೆ ಗೊತ್ತುಪಡಿಸುವುದಕ್ಕಾಗಿ ಪರಭಾಷೆಯ ಶಬ್ದಗಳನ್ನು ಉಪಯೋಗಿಸಿಬಿಡ್ತೇವೆ. ಇಂಗ್ಲೀಷ್ ಕೂಡಲೇ ಬರ್ತೇವೆ ನಮಗೆ, ಕನ್ನಡ ಪ ಅಷ್ಟು ಪಕ್ಕ ಬರುವುದಿಲ್ಲ ಕೆಲವರಿಗೆ. ಹಾಗಲ್ಲ, ಅಂಥದ್ದು ಆ ರೀತಿಯ ಕಲಬೆರಕೆ ಯಕ್ಷಗಾನದಲ್ಲಿ ಆಗುವುದಕ್ಕೆ ಕೂಡದು, ಕಡ್ಡಾಯ ಅದು. ಮತ್ತು ಅದನ್ನು ಸಾಧಿಸುವುದಕ್ಕೆ ಸಾಧ್ಯ ಇದೆ ಎನ್ನುವುದು ಮುಖ್ಯ. ಹಾಗಾದರೆ ಇದರಿಂದ ನೀವು ಏನನ್ನು ತಿಳಿಯಬಹುದು ಅಂತಂದರೆ, ನಮ್ಮ ಭಾಷೆಯಲ್ಲಿ ಮಾತಾಡಬೇಕು, ಬೇರೆ ಭಾಷೆಯ ಶಬ್ದಗಳನ್ನು ಉಪಯೋಗಿಸಕೂಡದು ಎಂಬ ಒಂದು ಛಲ ನಮ್ಮಲ್ಲಿ ಇದ್ದರೆ ಖಂಡಿತವಾಗಿಯೂ ಅದನ್ನು ಪ್ರಯೋಗಕ್ಕೆ ತರುವುದಕ್ಕೆ ಸಾಧ್ಯವಾಗ್ತದೆ. ಈ ನಿಟ್ಟಿನಲ್ಲಿ ನಮ್ಮ ಸ್ವಾಮೀಜಿಯವರು ಎತ್ತಿಕೊಂಡಂತಹ ಈ ವಿಷಯ ಉಂಟಲ್ಲ, ಇದನ್ನು ನಾವು ಬಹಳ ಪ್ರಾಮಾಣಿಕವಾಗಿ ಮತ್ತು ಪರಿಪೂರ್ಣವಾಗಿ ಅಧ್ಯಯನಕ್ಕೆ ಒಳಗಾಗಿಸಬೇಕು. ಗುರುಗಳ ಮಾರ್ಗದರ್ಶನ ಬೇಕು, ಗುರುಗಳ ಹೆಚ್ಚಿನ ಸ್ಪಷ್ಟೀಕರಣ ಅವರ ಕಡೆಯಿಂದ ಬಂದಾಗ ಮತ್ತು ಮತ್ತು ನಾವು ಪ್ರಗತಿಯನ್ನು ಸಾಧಿಸುವುದಕ್ಕೆ, ಪರಿಪೂರ್ಣತೆಯನ್ನು ಸಾಧಿಸುವುದಕ್ಕೆ ಸಾಧ್ಯ ಆದೀತು. ಆ ಒಂದು ಬೆಳಕಿನಲ್ಲಿ ನಮ್ಮ ಪೂಜ್ಯ ಸ್ವಾಮೀಜಿಯವರು ನಮ್ಮನ್ನು ಮುನ್ನಡೆಸಬೇಕು ಎನ್ನುವ ಅಭಿಪ್ರಾಯವನ್ನು ನಾನು ವ್ಯಕ್ತಗೊಳಿಸುವುದು.